ಇದೇ ಥರ ದೇವರ ಹೆಸರು ಹೇಳ್ಕೊಂಡು ಪಾಪ ಪ್ರಜ್ಞೆನ ಕ್ರಿಯೇಟ್ ಮಾಡಿ ಅವ್ರು ವೋಟ್ ತಗೊಳ್ಳೋಂಥ ಗಿಮಿಕ್ ಇದು ಅಷ್ಟೇ ನನ್ಗನ್ಸ್ತಾ ಇರೋದು. ಈ ಮೋದಿ ಅವರು ಫೇಕ್, ಅವ್ರ ಏನೋ ಫೇಕ್ ಸರ್ಟಿಫಿಕೇಟ್ ಇಟ್ಕೊಂಡು ನಾನು ಪೊಲಿಟಿಕಲ್ ಸೈನ್ಸ್ ಮಾಡಿದ್ದೀನಿ ಅಂತಾರೆ. ಅವರೇ ಹೇಳ್ತಾರೆ, ಒಂದ್ಸರಿ ನಾನು ಚಾಯ್ ಮಾರ್ತಿದ್ದೆ, ಅವರೇ ಅಂತಾರೆ ನಾನು ಸ್ಕೂಲ್ಗೆ ಹೋಗಿಲ್ಲ ಅಂತ. ಇನ್ನೊಂದ್ಸರಿ ಅಂತಾರೆ ಮೀಡಿಯಾ ಮುಂದೆ ಬಂದು ಅವರು ಪತ್ರಿಕೆ ತೋರಿಸ್ತಾರೆ, ಸರ್ಟಿಫಿಕೇಟ್ ತೋರಿಸ್ತಾರೆ, ನಾನು ಪೊಲಿಟಿಕಲ್ ಸೈನ್ಸ್ ಮಾಡಿ ಅಂತ. ಈ ಪ್ರಪಂಚದಲ್ಲಿ ಜಗವೇ ಒಂದು ಬದಲಾವಣೆಯ ನಿಯಮ, ಜಗತ್ತೇ ಬದಲಾಗ್ತಾ ಇರುತ್ತೆ ನೋಡಿ. 3 ತಿಂಗಳು ಮಳೆ ಬರುತ್ತೆ, 3 ತಿಂಗಳು ಚಳಿ ಬರುತ್ತೆ, 3 ತಿಂಗಳು ಬೇಸಿಗೆ ಬರುತ್ತೆ. ಜಗತ್ತೇ ಬದಲಾಗ್ತಾ ಇರೋ ಟೈಮಲ್ಲಿ ಯಾಕೆ ನಾವು ಈ ಬದಲಾವಣೆಗೆ ನಾವು ಮನಸ್ಸು ಮಾಡಬಾರ್ದು ಅಂತ ನನಗನ್ಸುತ್ತೆ ಸರ್.
ಈ ಅಭ್ಯರ್ಥಿಗಳೆಲ್ಲ ನರೇಂದ್ರ ಮೋದಿ ಅವ್ರ ಮುಖ ಇಟ್ಕೊಂಡೆ ವೋಟ್ ಕೇಳ್ತಿದ್ದಾರೆ. ನರೇಂದ್ರ ಮೋದಿ ಅವರ PM ಆಗಬೇಕು ಅಂದ್ರೆ ಈ ಬಾರಿ ವೋಟ್ ಹಾಕಿ ಅಂತ ಕೇಳ್ತಿದ್ದಾರೆ ಬಿಜೆಪಿ.
ಸರ್, ನರೇಂದ್ರ ಮೋದಿ ಅವ್ರ ಮುಖ ನೋಡ್ಕೊಂಡು ವೋಟ್ ಹಾಕಿ ಅಂತ ಯಾಕೆ ಹೇಳ್ತಾರೆ ಅಂದರೆ, ಒಂದು ಇಡಿ ಭಯ, ಇನ್ನೊಂದು ನಾನು ಅವ್ರ ಪಕ್ಷಕ್ಕೆ ಹೋದರೆ ವಾಷಿಂಗ್ ಮಿಷಿನಲ್ಲಿ ಚೆನ್ನಾಗಿ ಸಾಫ್ ಆಗಿಬಿಟ್ಟು ನಾನು ಸಾಫ್ ಸುತ್ರ ಅಂತ ತೋರಿಸ್ಕೊಳಕ್ಕೆ ಸಮಾಜಕ್ಕಾಗತ್ತೆ, ಮತ್ತು ಅವರ ಕಳ ವ್ಯವಹಾರ ಏನೇ ಇದ್ದರೂ ನಾನು ಗಪ್ಚುಪ್ಪಾಗಿ ನಡೆಸ್ಬೋದು ಅಂತ ಈ ಮೋದಿ ಫೇಸ್ ಕಟ್ನ ಇಟ್ಕೊತಾರೆ ಅಷ್ಟೇ. ಹಾಂ, ನಮ್ದು ಹಳೆ ಕಾಲದಲ್ಲಿ ನಾವು ಸ್ಕೂಲ್ ಡೇಸಲ್ಲಿ ಹೋಗುವಾಗ ಒಂದು ದಾರಿಲಿ ಹೋಗ್ತಾ ಇರುವಾಗ ನಾನು ಅಬ್ಸರ್ವ್ ಮಾಡಿದ ರೀತಿ, ಈಗ ಒಂದು ರೋಡಲ್ಲಿ ಹೋಗ್ತಾ ಇರುವಾಗ ಎಲ್ಲ ಹೋಗಲ್ಲಿ ಸುಸ್ಸು ಮಾಡ್ತಾ ಇರ್ತಾರೆ, ಆಯಿತಾ? ಎಲ್ಲ ಹೋಗಿ ಸುಸ್ಸು ಮಾಡ್ತಾರೆ. ಅಲ್ಲಿ ಸುಸ್ಸು ಮಾಡ್ತಾರೆ ಅಂದ್ಬಿಟ್ಟು ಏನು ಮಾಡ್ತಾರೆ, ದೇವ್ರ ಫೋಟೋಗಳನ್ನ ಅಂಟಿಸ್ಬಿಟ್ರು ಅವ್ರು. ಅಯ್ಯೋ, ಆ ಪಾಪ ಪ್ರಜ್ಞೆಗೆ ಏನಾಗ್ತಾರೆ, ಅಲ್ಲಿ ಮಾಡೋದು ಬಿಟ್ಬಿಡ್ತಾರೆ. ಇದೇ ಥರ ದೇವರ ಹೆಸರು ಹೇಳ್ಕೊಂಡು ಪಾಪ ಪ್ರಜ್ಞೆನ ಕ್ರಿಯೇಟ್ ಮಾಡಿ ಅವ್ರು ವೋಟ್ ತಗೊಳ್ಳೋವಂಥ ಗಿಮಿಕ್ ಇದು ಅಷ್ಟೇ ನನ್ಗನ್ಸ್ತಾ ಇರೋದು.
ಬಿಜೆಪಿ ಅವರು ಮತ್ತೆ 10 ವರ್ಷದಲ್ಲಿ ಅಭಿವೃದ್ಧಿ ಆಗಿದೆ, 60 ವರ್ಷ ಇದ್ದ ಕಾಂಗ್ರೆಸ್ ಏನು ಮಾಡಿಲ್ಲ ಅಂತ ಹೇಳ್ತಾರಲ್ಲ.
ಸರ್, ಫೋನ್ ತಂದಿದ್ಯಾರು? ಮೊಟ್ಟ ಮೊದಲಿಗೆ ಭಾರತಕ್ಕೆ ಫೋನ್ ತಂದಿದ್ಯಾರು? ರಾಜೀವ್ ಗಾಂಧಿ ಅಲ್ವಾ? ಆಧಾರ್ ಕಾರ್ಡ್ ಮಾಡಿದ್ಯಾರು? ಮನಮೋಹನ್ ಸಿಂಗು. ಈ ಎರಡನ್ನೂ ಇಟ್ಕೊಂಡು ನಾನು ಡಿಜಿಟಲೈಸ್ ಮಾಡಿದೆ, ನಾನು ಡಿಜಿಟಲೈಸ್ ಮಾಡಿದೆ ಅಂತ ಹೇಳ್ತಾರಲ್ಲ, ಏನು ಡಿಜಿಟಲೈಸ್ ಮಾಡಿದ್ರು? Jio SIM, Jio free network ಕೊಟ್ಟು ಮಕ್ಕಳು ಓದೋ ಮಕ್ಕಳನ್ನ ಹಾಳು ಮಾಡಿಟ್ರು ಅವರು. ಅದೇ ಆಗಿದ್ದು, ಅವ್ರು ಏನೂ ಮಾಡಲಿಲ್ಲ. ಇನ್ನೂ ಹಾಳಾಗುವಂಥ ಪ್ರಪಂಚಗಳಿಗೆ ಅಡ್ಡದಾರಿ ಹಿಡಿಲಿಕ್ಕೆ ಅವ್ರಿಗೆ ಅವಕಾಶ ಮಾಡಿಕೊಟ್ರು. ಅದು ಮಾತ್ರ ಹೇಳ್ತೀನಿ ಅಷ್ಟೇ.
ಈ ಬಾರಿ ಬದಲಾವಣೆ ಆಗ್ಬೇಕಾ ಇಲ್ಲ ಮತ್ತೆ ಅವರೇ?
ಖಂಡಿತ ಬದಲಾವಣೆ ಆಗಬೇಕು. ಯಾಕೆ ಅಂತ ಅಂದರೆ ಈಗ 10 ವರ್ಷ ಮೋದಿ ಮಾಡಿದ್ದಾರೆ, ಆಯಿತಾ? ಒಪ್ಕೊಳ್ಳೋರು ಒಪ್ಕೊಳ್ಳಿ, ಒಪ್ಕೊಳ್ದೇರೋ ಒಪ್ಕೊಳ್ಳೋದು ಬೇಡ. ಅವರು 10 ವರ್ಷ ಮಾಡಿದ್ರಲ್ಲ, ಮತ್ತೊಬ್ರಿಗೂ ಚಾನ್ಸ್ ಕೊಟ್ಟು ಬದಲಾವಣೆ ನೋಡಿ ಅಲ್ಲ. ಪ್ರಪಂಚದಲ್ಲಿ ಬರೀ ಮೋದಿನೇ ಬೈಕೊಂಡು ಕೂತ್ಕೊಳ್ಳೋ ಬದಲು ನಾವು ಮನಸ್ಸಲ್ಲಿ ಚೇಂಜ್ ಆಗಿ ಒಂದು ಸರಿ ಈಗ ಬದಲಾವಣೆ ಮಾಡೋಣ. ಇಷ್ಟು ವರ್ಷ 70 ವರ್ಷದಿಂದ ಹಾಳ್ಕೊಂಬಂದಿರೋದು ಹಾಗೇ ಇದೆ, ಅದರಲ್ಲಿ ಯಾಕೆ ಇದನ್ನೂ ಒಂದು ನೋಡಬಾರ್ದು? ಪ್ರತಿ ಸರಿ ಟ್ರಯಲ್ ಬೇಸಿಸ್ ಏನು ನಡೀತಾ ಇರುತ್ತಲ್ಲ, ಅದರಲ್ಲಿ ಈ ಸರಿನೂ ಟ್ರಯಲ್ ಬೇಸಿಸ್ ನಡೀಲಿ. ಒಂದು ಸರಿ ರಾಹುಲ್ ಗಾಂಧಿ, ಈಗ ನೋಡಿ ಮೋದಿಯವರು ಫೇಕ್, ಅವ್ರಿಗೆ ಏನೋ ಫೇಕ್ ಸರ್ಟಿಫಿಕೇಟ್ ಇಟ್ಕೊಂಡು ನಾನು ಪೊಲಿಟಿಕಲ್ ಸೈನ್ಸ್ ಮಾಡಿದ್ದೀನಿ ಅಂತಾರೆ. ಅವರೇ ಹೇಳ್ತಾರೆ, ಒಂದ್ಸರಿ ನಾನು ಚಾಯ್ ಮಾರ್ತಿದ್ದೆ, ಅವರೇ ಅಂತಾರೆ ನಾನು ಸ್ಕೂಲ್ಗೆ ಹೋಗಿಲ್ಲ ಅಂತ. ಇನ್ನೊಂದು ಸರಿ ಅಂತಾರೆ ಮೀಡಿಯಾ ಮುಂದೆ ಬಂದು ಅವರು ಪತ್ರಿಕೆ ತೋರಿಸ್ತಾರೆ, ಸರ್ಟಿಫಿಕೇಟ್ ತೋರಿಸ್ತಾರೆ, ನಾನು ಪೊಲಿಟಿಕಲ್ ಸೈನ್ಸ್ ಮಾಡಿ ಅಂತ. ಈ ಥರ ಮಾಡೋ ಬದಲು ಒಂದು ಅಬ್ರಾಡಲ್ಲಿ ಓದಿರೋಂಥ ವಿದ್ಯಾವಂತ ರಾಹುಲ್ ಗಾಂಧಿನ ಯಾಕೆ ತರಬಾರ್ದು?
ಅವ್ರನ್ನ ಮೀಡಿಯಾನ ಯೂಸ್ ಮಾಡ್ಕೊಂಡು ಪಪ್ಪು ಮಾಡಿ ಇಡೋ ಬದಲು ಅದು ಯಾರಿಗೆ ಗೊತ್ತು ಒಳಗಡೆ ಯಾರ್ಯಾರಿಗೆ ಏನೇನು ಟ್ಯಾಲೆಂಟ್ ಇದೆ ಅಂತ ನೋಡಲಿಲ್ಲ ಜನ, ಗೊತ್ತಾಗ್ಲಿಲ್ಲ ಅವ್ರಿಗೂ. ಒಂದು ಸರಿ ಚೇಂಜ್ ಮಾಡಿ ನೋಡಲಿಲ್ಲ. ಏನು 5 ವರ್ಷಕ್ಕೆ ಒಂದು ಸರಿ ತಾನೇ ಆಗೋದಿದು? 5 ವರ್ಷ ಚೇಂಜಸ್ ನೋಡಲಿಲ್ಲ. ಈಗ ಆಲ್ರೆಡಿ ನಾವು ಇಷ್ಟು ವರ್ಷ ಎಣಗಿದೀವಿ ಅಂತಲೇ ಅನ್ಕೊಳ್ಳೋಣ, ಇನ್ನು 5 ವರ್ಷ ಯಾಕೆ ನೋಡಬಾರ್ದು, ಯಾಕೆ ಚೇಂಜಸ್ ಆಗಬಾರ್ದು? ಪ್ರಪಂಚದಲ್ಲಿ ಜಗವೇ ಒಂದು ಬದಲಾವಣೆಯ ನಿಯಮ, ಜಗತ್ತೇ ಬದಲಾಗ್ತಾ ಇರುತ್ತೆ ನೋಡಿ. 3 ತಿಂಗಳು ಮಳೆ ಬರುತ್ತೆ, 3 ತಿಂಗಳು ಚಳಿ ಬರುತ್ತೆ, 3 ತಿಂಗಳು ಬೇಸಿಗೆ ಬರುತ್ತೆ. ಜಗತ್ತೇ ಬದಲಾಗ್ತಾ ಇರೋ ಟೈಮಲ್ಲಿ ಯಾಕೆ ನಾವು ಈ ಬದಲಾವಣೆಗೆ ನಾವು ಮನಸ್ಸು ಮಾಡಬಾರ್ದು ಅಂತ ನನಗನ್ಸುತ್ತೆ ಸರ್.
ನರೇಂದ್ರ ಮೋದಿ ಅವರು ಆಯ್ಕೆಯಾಗಿ ಬಂದರೆ ದೇಶವನ್ನ ನಂಬರ್ 1 ಸ್ಥಾನ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇಡೀ ದೇಶವೇ ನಮ್ಮ ಕಡೆ ತಿರುಗಿ ನೋಡುವಂತೆ ವಿಶ್ವಗುರು ಆಗಿದ್ದೀವಿ ಅಂತಾರೆ.
ಹಾಂ, ಅವ್ರು ಹೇಳ್ತಾ ಇದ್ದಾರೆ ಈಗ. ಹಂಗಿತ್ತು ಅಂದರೆ ಫಸ್ಟ್ ಅವರು ಚೈನಾ ಏನು ಅತಿಕ್ರಮಣ ಮಾಡ್ಕೊಂಡಿದೆಯಲ್ಲ ಲಡಾಖಲ್ಲಿ, ಅದನ್ನು ತಪ್ಪಿಸ್ಲಿ. ಆಮೇಲೆ ಮಣಿಪುರಲ್ಲಿ ಏನು ದಂಗೆ ಎದೊಳ್ತಲ್ಲ ಅದನ್ನು ಆ ಕೂಲಂಕುಷವಾಗಿ ಅದೆಲ್ಲ ಪರಿಪೂರ್ಣವಾಗಿ ನಿಲ್ಲಿಸ್ಲಿ. ಅದಾದಮೇಲೆ ಈ ಆಶ್ವಾಸನೆ ಕೊಡಲಿ. ಅದು ಮಾಡಲಿಲ್ಲ ಅಂದರೆ ಇದನ್ನು ನಾವು ನಂಬಲ್ಲ. ಯಾಕಂದರೆ 10 ವರ್ಷದಿಂದ ನಾವು ನಂಬಿ ಆಯಿತು, ಇನ್ನು ಮುಂದಕ್ಕೆ ನಮ್ಗೆ ನಂಬಿಕೆ ಇಲ್ಲ. ನಮಗೆ ನಂಬಿಕೆ ಇಲ್ಲದೆ ಇರೋ ಕಾರಣ ಇವತ್ತು ನಾವು ಮಾತಾಡ್ತಾ ಇದ್ದೀವಿ. ನಂಬಿಕೆ ಇದ್ದರೆ ನಾವು ಮಾತಾಡ್ತಾ ಇಲ್ಲ. ಈಗ ನಮಗೂ ಗೊತ್ತಾಗ್ತಾ ಇದೆ ಪ್ರಪಂಚದಲ್ಲಿ ಏನು ನಡೀತಾ ಇದೆ ಅಂತ. ನಡೀತಾ ಇರೋದು ನೋಡ್ಕೊಂಡೇ ತಾನೇ ನಾವು ಮಾತಾಡ್ತಾ ಇರೋದು. ನಾವೀಗ ಯಾರೋ ಹೇಳಿದ್ದು ಕೇಳಿ ಮಾತಾಡ್ತಾ ಇಲ್ಲ, ಅಥವಾ ನಾವೇ ಹುಟ್ಟಿಸ್ಕೊಂಡು ಏನು ಮಾತಾಡ್ತಾ ಇಲ್ಲ ಅಲ್ವಾ? ಅಷ್ಟೇ.
ಬೇಟಿ ಬಚಾವೋ ಬೇಟಿ ಪಡಾವೋ ಅಂತ ಸ್ಕೀಮ್ಗಳನ್ನ ತಂದಿದ್ದಾರೆ. ಸ್ವಚ್ಛ ಭಾರತ್ ಅನ್ನೋ ದೊಡ್ಡ ದೊಡ್ಡ ಸ್ಕೀಮ್ಗಳನ್ನ ನರೇಂದ್ರ ಮೋದಿ ಅವರು ತಂದಿದ್ದಾರೆ. ಅದ್ರ ಬಗ್ಗೆ ನೀವೇನು ಹೇಳ್ತೀರಾ ಮೇಡಮ್?
ಸರ್, ಬೇಟಿ ಬಚಾವ್ ಬೇಟಿ ಪಡಾವ್ ಅಂತ ತಂದ್ರಲ್ಲ, ಎಷ್ಟು ಬೇಟಿಗಳನ್ನ ಇವ್ರು ಸುರಕ್ಷತೆ ಮಾಡಿದ್ರು? ಇವರ ಅವಧಿಲಾದಂತಹ ರೇಪ್ ಕೇಸ್ಗಳು, ಇವರ ಅವಧಿಲಾದಂತಹ ಬೆತ್ತಲೆ ಮೆರವಣಿಗೆ, ಇವ್ರ ಅವಧಿಲಾದಂತಹ ಹೆಣ್ಣು ಮಕ್ಕಳಿಗೆ ಕೊಡೋವಂಥ ತೊಂದರೆಗಳನ್ನ ಕೌಂಟ್ ಮಾಡಿಕೊಂಡ್ರೆ ಅದು ನರಕ ಸರ್ ಹೆಣ್ಮಕ್ಳಿಗೆ. ಎಲ್ಲಿ ಸರ್ ಸ್ವತಂತ್ರ? ಎಲ್ಲಿ ಸರ್ ಸ್ವತಂತ್ರ? ಹೆಣ್ಮಕ್ಳಿಗೆ ಸುರಕ್ಷತೆ ಎಲ್ಲಿದೆ? ಈಗಲೂ ಇಲ್ಲ.
ಕುಸ್ತಿಪಟುಗಳ ಬಗ್ಗೆ ಏನು ಹೇಳ್ತೀರಾ?
ಹೌದು, ಕುಸ್ತಿಪಟುಗಳು ಅಷ್ಟೇ ನೋಡಿ, ಅವ್ರು ಮಾಡಿರೋಂಥ ಸಾಧನೆದ ಮೆಡಲ್ನ ತೊಗೊಂಬಂದು ಅವ್ರ ಹತ್ರ ಇಟ್ಬಿಟ್ಟು ಹೋಗ್ತಾರೆ ಅಂದರೆ ಅವರೆಷ್ಟು ಮನಸ್ಸಿಗೆ ನೋವಾಗಿರ್ಬಾರ್ದು. ಅವರು ಎಲ್ಲವನ್ನು ಬಿಟ್ಟು ತ್ಯಾಗ ಮಾಡಿನೇ ತಾನೇ ಸಾಧನೆ ಮಾಡಿ ಅವ್ರನ್ನ ಕುಸ್ತಿಪಟುಗಳು ಆಗಿರೋದು. ಅವರ ತ್ಯಾಗಕ್ಕೇನು ಬೆಲೆ, ಅವರ ಡೆಡಿಕೇಶನ್ಗೆ ಏನು ಬೆಲೆ? ಈ ದೇಶಕ್ಕೋಸ್ಕರ ಅವ್ರು ದುಡಿತಾ ಇದ್ದಾರೆ, ಅದಕ್ಕೇನು ಬೆಲೆ? ಬೆಲೆನೇ ಇಲ್ಲ. ಅಲ್ಲಿ ಎಲ್ಲಿ ನೀವು ಬೇಟಿ ಬಚಾವ್ ಬೇಟಿ ಪಡಾವ್, ಅದು ಯಾವುದು ಬೇಟಿ ಬಚಾವಲ್ಲ, ಬೇಟಿ ಅದು ಹೇಳ್ತೀವಲ್ಲ, ಹೇಳಬಾರ್ದು ಆ ಮಾತುಗಳು. ಅವ್ರ ಬಾಯಲ್ಲಿ ಅಂತ ಅಂತ ಮಾತುಗಳು ಹೇಳ್ತಾರೆ, ಬಟ್ ನಮ್ಮನ್ನು ಮಂಗ ಮಾಡಿ ಇಡ್ತಾ ಇದ್ದಾರೆ. ಅದು ಮಾತ್ರ ನಾನು ಹೇಳಕ್ಕೆ ಇಷ್ಟಪಡ್ತೇನೆ.
ಹಾಗಾದ್ರೆ ಬದಲಾವಣೆ ಬೇಕು,
ಬದಲಾವಣೆ ಬೇಕು ಸರ್, ಖಂಡಿತ ಬದಲಾವಣೆ ಬೇಕು.
ಜನ ಬಯಸ್ತಿದಾರ ಬದಲಾವಣೆಯನ್ನ?
ಖಂಡಿತ ಬಯಸ್ತಾ ಇದ್ದಾರೆ ಜನ ಬದಲಾವಣೆ. ಯಾಕಂದ್ರೆ ಈ 10 ವರ್ಷ ಮೋದಿ ಮಾಡಿರೋ ಸಾಧನೆ ಎಲ್ಲರಿಗೂ ಕಾಣ್ತಾ ಇದೆ. ಮಾತಾಡಿದ್ರೆ ತಪ್ಪಾಗತ್ತೆ ಅಂತ ಸುಮ್ಮನಿದ್ದಾರೆ. ದೊಡ್ಡ ಮನುಷ್ಯರುಗಳು ಮಾತಾಡ್ರೆ ED case ಬರುತ್ತೆ, ಸಣ್ಣ ಮನುಷ್ಯರು ಮಾತಾಡಿದ್ರೆ ದುಡ್ಡು ಕೊಟ್ಟು ಇವತ್ತು ಯಾರು ಜಾಸ್ತಿ ಕೊಟ್ಟ ಅವನಿಗೆ ನಾನು ಓಟು. ಹಂಗಾಗಿದೆ ವ್ಯವಸ್ಥೆ, ಹಂಗಾಗಿದೆ. ಅದಕ್ಕೆ ಯಾರು ಹೇಳಲ್ಲ ನಾನು ಕಾಂಗ್ರೆಸ್ ಓಟ್ ಹಾಕ್ತೀನ, ನಾನು BJP vote ಹಾಕ್ತೀನಿ ಅಂತ ಯಾಕೆ ಹೇಳಲ್ಲ? ರಾತ್ರಿ ಯಾರು ಎಷ್ಟು ದುಡ್ಡು ತಂದು ಕೊಡ್ತಾರೆ ಅಂತ ಕಾಯ್ತಾ ಇರ್ತಾರೆ. ಇವರಾಗಿ ಇವ್ರು ಮಾಡ್ಕೊಂಡು ತಿರ್ಗಾ ಯಾಕೆ ಬೇರೆಯವ್ರನ್ನ ದೂರ್ಬೇಕು? ಆಯ್ತು ತಗೊಳ್ಳಿ, ನೀವು ದುಡ್ಡು ತಗೋಬೇಡಿ ಅಂತ ಹೇಳಲ್ಲ, ದುಡ್ಡು ತಗೊಳ್ಳಿ. ಯಾರಿಗೆ ನೀವು ವಿದ್ಯಾವಂತರು ಆಗಿದ್ದಾರೆ, ನಮ್ಮ ಸಮಸ್ಯೆನ ಬಗೆಹರಿಸ್ತಾರೆ, ಅವ್ರಿಗೆ ಓಟ್ ಹಾಕಿ ಅಲ್ಲ.
ನಾನು ದುಡ್ಡು ತೊಗೋಬೇಡಿ ಅಂತ ಹೇಳಲ್ಲ, ಆ ದುಡ್ಡು ನಮ್ಮದೇನೆ. ಯಾಕೆ ಹೇಳೋ, ನಾವು ಟ್ಯಾಕ್ಸ್ ಕಟ್ಟಿರ್ತೀವಿ, ಹಂಗಾಗಿ ಅದು ನಮ್ಮದೇ ದುಡ್ಡು, ಅವ್ರು ಕೊಡೋದು ನಮ್ಮ ದುಡ್ಡೇ, ನಮಗೆ ವಾಪಸ್ ಕೊಡ್ತಾರೆ. ದುಡ್ಡು ತಗೊಳ್ಳಿ, ಕೆಲಸ ಮಾಡ್ತಾರೆ ಅಥವಾ ನಮಗೋಸ್ಕರ ನಿಂತ್ಕೋತಾರೆ ಅನ್ನೋರನ್ನ ಚೂಸ್ ಮಾಡಿ ಓಟ್ ಹಾಕಿ.
ನೀವು ಈ ಊರಿನ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ರಿ. ಈ ಊರಿನ ಬಹಳ ದೊಡ್ಡ ಸಮಸ್ಯೆ ಸ್ಮಶಾನದ್ದು, ಅದ್ರ ಬಗ್ಗೆ ಏನು ಹೇಳ್ತೀರಾ ನೀವು?
ಹೌದು ಸರ್, ಸ್ಮಶಾನ ಏನಾಗುತ್ತೆ ಅಂದರೆ, ಇದು ಅತಿಕ್ರಮಣ ಜಾಗದಲ್ಲಿ ಇವರು ವಾಸ್ತವ್ಯ ಹೂಡಿರೋದು. ಇದಕ್ಕೆಲ್ಲ ಏನಾಗಿದೆ, GPS ಆಗಿದೆ. ಈ ಹಿಂದೆ 2008ರಲ್ಲಿ ಅರಣ್ಯ ಹಕ್ಕು ಸಮಿತಿಯಿಂದ GPS ಆಗಿದೆ. ಆ GPS ಆಗಿರೋದು ಒಂದು ಸ್ಮಶಾನ ಉಂಟು ಸರ್. ಆ ಸ್ಮಶಾನದನ್ನು ಏನು ಮಾಡಿದ್ರೆ, ಆ ಸ್ಮಶಾನ ಉಂಟು. ಆದರೆ ಏನಾಗಿದೆ ಅಂದರೆ, ಇದೇ ಫಾರೆಸ್ಟ್ ಅಧಿಕಾರಿಗಳು ಇವಾಗ ಅದ್ರ ಪಕ್ಕದಲ್ಲಿ ಅವರು ಒಂದು ಆಫೀಸ್ ಕಟ್ಕೊಂಡಿದ್ದಾರೆ. ಅವ್ರ ಆಫೀಸ್ ಕಟ್ಕೊಂಡು ಟಿಂಬರ್ ಯಾರ್ಡ್ ಮಾಡ್ಕೊತಾ ಇದ್ದಾರೆ. ಆದ ಕಾರಣ ನಾವು ಸ್ಮಶಾನ ಕೊಡಲ್ಲ ಅಂತ ಇದು ಮಾಡ್ತಾ ಇದ್ದಾರೆ. ಈಗೇನಾಗುತ್ತೆ, ಪಂಚಾಯತಿಂದ ಸರ್ಕಾರದಿಂದ ನಮಗೆ ಮಂಜೂರಿಯಾಗಿ ಬರಬೇಕು ಅಂದರೆ ಅದು GPS ಆಗಿ ಬರಬೇಕು. ಈಗ ಎಲ್ಲಿ GPS ಆಗಿದೆಯೋ ಅಲ್ಲೆಲ್ಲ ಸ್ಮಶಾನ ಮಾಡಿದ್ದೀವಿ. ಬಟ್ ಇಲ್ಲಿ ಗ್ರಾಮಸ್ಥರು, ಲಕ್ಷ್ಮೀನಗರ್ ಗ್ರಾಮಸ್ಥರು ಕೇಳ್ತಾ ಇರೋದು ಅವರಿಗೆ ಸ್ಮಶಾನ ಬೇಕು. ಆ ಸ್ಮಶಾನ ಆಲ್ರೆಡಿ GPS ಆಗಿರೋದು ಉಂಟಿದೆಯಲ್ಲ, ಅದ್ರ ರೆಕಾರ್ಡ್ನ ಈಗ ತೆಗೆದು ಅದನ್ನ ನೆಕ್ಸ್ಟ್ ಅದನ್ನೇ ಅವ್ರಿಗೆ ರಿಓಪನ್ ಮಾಡಿಸ್ಕೊಟ್ರೆ ಅವ್ರಿಗೆ ಅನುಕೂಲ ಆಗುತ್ತೆ. ಆ ಕೆಲಸನ ನಮ್ಮ ಸತೀಶ್ ಸೈಲ್ ಅವರಾದಂಥ MLA ಅವರು ದಯಮಾಡಿ ಮಾಡಿಕೊಡ್ಲಿ ಅಂತ ನಾನು ವಿನಂತಿ ಮಾಡ್ತೀನಿ ಸರ್.
ನೀವು ಹಿಂದೆ ಈ ಪ್ರಯತ್ನ ಮಾಡಲಿಲ್ವಾ ನೀವು ಅಧ್ಯಕ್ಷರಾಗಿದ್ದಾಗ?
ಮಾಡಿದ್ವಿ ಸರ್, ಲೆಟ್ರೆಲ್ಲ ತೆಗೆದಿದ್ವಿ. ಅದು GPSದು ನಮಗೆ ಸರಿಯಾಗಿ ಆಧಾರ ಸಿಗಲಿಲ್ಲ, ನಮ್ಮ ಪಂಚಾಯತಿಲಲ್ಲಿ ರೆಕಾರ್ಡ್ ಇಲ್ಲ. ಅದೇನು ಮಾಡಬೇಕು, ಅಲ್ಲಿ ಫಾರೆಸ್ಟ್ ಏನು ಕಾರವಾರಲ್ಲಿ ಫಾರೆಸ್ಟ್ ಮೇನ್ ಇದೆಯಲ್ಲ ಅಲ್ಲೇ ಹೋಗಿ ಅಲ್ಲಿ ತೆಗಿಬೇಕು. ಆದ ಕಾರಣದಿಂದ ಇದು ಡಿಲೇ ಆಗಿದೆ. ಮಾಡಬಾರ್ದು ಅನ್ನೋ ಉದ್ದೇಶ ಇಲ್ಲ, ಡಿಲೇ ಯಾಕಾಗಿದೆ ಅನ್ನೋ ರೀಸನ್ನ ನಾನು ಹೇಳ್ತಾ ಇದ್ದೀನಿ. ಇವ್ರಿಗೂ ಅವಶ್ಯಕತೆ ಇದೆ, ಇವರ ಬೇಡಿಕೆಯನ್ನು ಈಡೇರಿಸೋದು ನಮಗೂ ಅವಶ್ಯಕತೆ ಇದೆ. ಯಾಕಂದರೆ ಮತ್ತೊಂದಿನ ಇವ್ರ ಮುಂದೆ ಬಂದು ನಿಂತ್ಕೋಬೇಕು ಅಂದರೆ ಅವ್ರು ಕೇಳಿದ್ನ ನಾವು ಮಾಡ್ರೆ ಇವ್ರ ಮುಂದೆ ನಿಂತ್ಕೊಳ್ಳೋಕ್ಕಾಗೋದು, ಇಲ್ಲ ಅಂದರೆ ಇವರು ನಮ್ಮನ್ನು ಬೈದೇ ಬೈತಾರೆ, ಬೈಸ್ಕೊಳ್ಳೇಬೇಕಾಗುತ್ತೆ. ಮಾಡಿರೋ ತಪ್ಪಿಗೆ ಬೈಸ್ಕೊಳ್ಳೇಬೇಕಾಗತ್ತೆ.
ಹಾಂ.